ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ವತಿಯಿಂದ ಫೆಬ್ರವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಪೂರ್ವ ತಾಲೂಕು ಸಮಿತಿ ಸರ್ವಸದಸ್ಯರ ಸಭೆ ಹಾಗೂ ಪುನರ್ರಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಕಾರ್ಯಕ್ರಮದಲ್ಲಿ ತ್ಯಾಗಮಯಿ ತಾಯಿ ರಮಾಬಾಯಿ ಅಂಬೇಡ್ಕರ್ ರವರ ಜನ್ಮದಿನವನ್ನು ಸಹ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಮಾವಳ್ಳಿ ಶಂಕರ್, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಧರ್ಮಪತ್ನಿ ಇಂದಿರಾ ಕೃಷ್ಣಪ್ಪನವರು ಪಾಲ್ಗೊಂಡು ದೀಪ ಬೆಳಗಿಸಿ doctor B R Ambedkar, Ramabai Ambedkar, professor B ಕೃಷ್ಣಪ್ಪನವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಹಾಗೂ ಪೂರ್ವ ತಾಲೂಕಿನ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಜಿಂದಾಬಾದ್ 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 ಜಿಂದಾಬಾದ್. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣನವರ ಹೋರಾಟಕ್ಕೆ, ಅಣ್ಣ ಮಾವಳ್ಳಿ ಶಂಕರಣ್ಣನವರ ಹೋರಾಟಕ್ಕೆ. ಅಂಬೇಡ್ಕರ್ ವಾದ, ಅಂಬೇಡ್ಕರ್ ವಾದ.
ಇನ್ನೊಂದು ಅಂದ್ರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಐವತ್ತು ವರ್ಷಗಳ ಹಿಂದೆ ಕಟ್ಟಿದಂತಹ ದಲಿತ ಸಂಘರ್ಷ ಸಮಿತಿಯ ಆಶಯಗಳೇನು, ಉದ್ದೇಶಗಳೇನು, ಗುರಿ ಏನು, ಇಡೀ ಭಾರತದಾದ್ಯಂತ ಇರುವಂತಹ ಅಂಬೇಡ್ಕರ್ ಚಿಂತನೆಯ ಬೆಳಕಿನಲ್ಲಿ ಕಟ್ಟಿದಂತಹ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್.
ವಿಚಾರಧಾರೆಗಳನ್ನ, ಪ್ರೊಫೆಸರ್ ಅವರ ವಿಚಾರಧಾರೆಗಳನ್ನ, ಅವರ ಜೀವನ ಚರಿತ್ರೆಗಳನ್ನ ನಾವು ಅರಿತುಕೊಂಡಿದ್ದೇವೆ ಅನ್ನೋದನ್ನ ಪೂರ್ಣವಾಗಿ ಸಾಧ್ಯ ಆಗಿದೆಯೇ ಅನ್ನೋದನ್ನ ಯೋಚಿಸ್ಬೇಕು. ಎಷ್ಟು ಜನ ಇದನ್ನೆಲ್ಲ ಓದಿದ್ದೀವಿ, ತಿಳ್ಕೊಂಡಿದ್ದೀವಿ, ಸಂವಾದವನ್ನ ನಡೆಸಿದ್ದೀವಿ, ನಿರಂತರ ಓದುಗರಾಗ್ತಿದ್ದೀವಿ ಅನ್ನೋದನ್ನ ಆಲೋಚನೆ ಮಾಡಬೇಕು. ಕೃಷ್ಣಪ್ಪನವ್ರನ್ನ ಓದ್ತಾನೆ ಇದ್ದೀನಿ, ಓದ್ತಾನೆ ಇದ್ದೀನಿ. ಆದ್ರೆ ಯಾವತ್ತೂ ಕೂಡ ಆ ಓದ್.
ಶ್ರೀರಾಮ್ ಅವರಿದ್ದಾರೆ. ನಮ್ಮ ದೊಡ್ಡ ದೊಡ್ಡ ಅವರ ಚಿಂತನೆಗಳಿಂದ ಕೃಷ್ಣಪ್ಪನವರಂಥವರು, ದೇವನೂರು ಮಹಾದೇವಂಥವರು, ಸಿದ್ದಲಿಂಗಯ್ಯನವರಂಥವರು, ದೇವಯ್ಯ ಅರವಿಯವರು, ಬೋಳದೊಡ್ಡಪ್ಪನವರು, ಎನ್ ಡಿ ಗಂಗಯ್ಯನವರು, ಇಂಥ ಮಹಾನ್ ವ್ಯಕ್ತಿತ್ವಗಳ ಅವರ ಅವರ ಸಮ್ಮುಖದಲ್ಲಿ ನಾವು ಬೆಳೆದವರು. ಆದರೆ ಈಗ ಪರಿಸ್ಥಿತಿ ತುಂಬ ಕೆಟ್ಟ ಪರಿಸ್ಥಿತಿಗೆ ಚಳುವಳಿ ಹೋಗ್ತಾ ಇದೆ. ಮೈಕ್ರೋ ಲೆವೆಲಲ್ಲಿದೆ, ನೋಡೋದಕ್ಕೆ ಬೃಹತ್ತಾಗಿ ಕಾಣುತ್ತೆ, ಆದರೆ ಏನೂ ಪ್ರಯೋಜನ ಇಲ್ಲ. ಇದು ಒಂದು ಅಗಳು ಅನ್ನ ಬೇದಿದೆ ಅನ್ನೋದನ್ನ ನೋಡೋದಕ್ಕೆ ಇಡೀ ಪಾತ್ರೆಯಲ್ಲಿರೋ ಅನ್ನನೆಲ್ಲ ನಾವು ಹಿಚ್ಕಿ ನೋಡೋಕ್ಕೆ ಆಗೋದಿಲ್ಲ. ಒಂದು ಎರಡು ಹಿಚ್ಕಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಇದು ಬೆಂದಿದ್ಯಾ ಬೆಂದಿಲ್ವಾ ಅನ್ನೋದು. ಒಂದು ವರದಿಯನ್ನ ಮಂಡನೆ ಮಾಡುವಾಗ ಒಂದು ಪೂರ್ವ ಸಿದ್ಧತೆ ಇರಬೇಕು. ಇದು ತನ್ನ ಕಾಲಾವಧಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಅದು ಧರಣಿ ಆಗ್ಬೋದು, ಮೆರವಣಿಗೆ ಆಗ್ಬೋದು, ತಾಲೂಕು ಆಫೀಸ್ ಮುಂದೆ ಆಗಿರ್ಬೋದು, ಜಿಲ್ಲಾ ಕಚೇರಿ ಮುಂದೆ ಆಗಿರ್ಬೋದು, ಅಥವಾ ಯಾವುದೇ ಹೋರಾಟಗಳು, ಆ ಹೋರಾಟಗಳನ್ನ ಅದನ್ನೊಂದು ದಾಖಲೀಕರಣ ಮಾಡಬೇಕು. ಬರುವ ಮುಂದಿನ ಸಮ ಸಮ ಯಾರು ನಾಯಕರಿದ್ದಾರೆ ಅದನ್ನು ಗಮನಿಸಬೇಕು. ನನ್ನ ಹಿರಿಯರು ಏನ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಬುದ್ಧನನ್ನ ಈ ದೇಶದಿಂದ ಓಡಿಸಿದ್ರು. ಜೈನ ಸಮುದಾಯ ಜೈನ ಧರ್ಮವನ್ನ ತನ್ನ ಒಳಗಡೆನೆ ಅದು ನುಂಗಿ ನೀರು ಕುಡಿತು. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೋರಾಟ ಮಾಡ್ದ, ಅದನ್ನು ಜೀರ್ಣಿಸ್ಕೊಳ್ತು. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಈಗ ನುಂಗಕ್ಕೆ ಆರಂಭ ಮಾಡಿದೆ. ಅದು ಅಡ್ಡಡ್ಡ ನುಂಗಕ್ಕೆ ಪ್ರಾರಂಭ ಮಾಡಿದೆ. ಏನ್ ಕರೀತಾ ಇದ್ದೀರಿ ನೀವು? ಯಾತಕ್ಕಾಗಿ ನೀವು ಚಳವಳಿಗೆ ಬಂದಿದ್ದೀರಿ? ನಿಮ್ಮ ಉದ್ದೇಶ ಏನು? ದಕ್ಷಿಣ ತಾಲೂಕಿದ್ದು ಪೂರ್ವ ತಾಲೂಕಾಯಿತು. ಪೂರ್ವ ತಾಲೂಕು ಎಷ್ಟು ಹೋರಾಟಗಳು ಮಾಡಿದ್ದೀವಿ ಇಲ್ಲಿ. ನಾನು ಈ ಹಿಂದಿನ ಅವರು ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಹೋರಾಟಗಳನ್ನ ಮಾಡಿದ್ದಾರೆ. ಇವತ್ತು ಅವರ ಕಣ್ಮುಂದೆ ಇಲ್ಲ.
ಸೊ ಇದನ್ನೆಲ್ಲ ನೀವು ಯೋಚನೆ ಮಾಡಬೇಕು. ಅಲ್ಲಿ ಎಂಥ ಚಳವಳಿ ಇತ್ತು? ದಲಿತ ಮಹಾಸಭಾ ಅಂತ ಹೇಳಿದ್ರೆ ಬಹುದೊಡ್ಡ ಚಳವಳಿ. ಕತ್ತಿ ಪದ್ಮರಾವ್, ಬೊಜ್ಜಾ ತಾರಕಮ್ಮು ಇಂಥ ಮಹಾನ್ ವ್ಯಕ್ತಿಗಳಿದ್ದಂಥ ಚಳವಳಿ ಇವತ್ತು ಸಂಪೂರ್ಣ ಅದು ನಿರ್ನಾಮ ಆಗೋಗ್ಬಿಟ್ಟಿದೆ ಉತ್ತರ ಆಂಧ್ರದಲ್ಲಿ. ಯಾಕಾಯ್ತು? ವಿರೋಧದ ಚಳವಳಿ ಒಳಗಡೆ ಇಟ್ಕೊಂಡು ಅದಕ್ಕೆ ಮಸಿ ಬಳಿಯೋದು, ಇಂಥ ಅನೇಕ ಕುತಂತ್ರ ಕುತಂತ್ರಗಳಿಂದ ಚಳವಳಿ ಹಾಳಾಗ್ತಾ ಇದೆ. ಸೊ ಅದರಿಂದ ನಾವು ತುಂಬ ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಡಬೇಕು. ನಾಯಕತ್ವ ನಾವಿದ್ರೆ ಒಬ್ಬ ನಾಯಕ, ನಮ್ಮಿಂದ ನಾಯಕ ಸೃಷ್ಟಿ ಆಗ್ತಾನೆ ಹೊರತು ನಾಯಕನಿಂದ ಚಳವಳಿ ಸೃಷ್ಟಿ ಆಗೋದಿಲ್ಲ. ಅದಕ್ಕೆ ಬುದ್ಧನ ಕಾಲದಿಂದಲೂ ನೀವು ಓದ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಸುಮ್ಮನೆ ನೀವು ಏನೋ ಅನ್ಕೊಂಡ್ಬಿಟ್ಟಿದೆ ಚಳವಳಿಯನ್ನ ತನ್ನ ಕರುಳಲ್ಲಿ ಇಟ್ಕೊಂಡು ಅದನ್ನ ಮುಂದುವರಿಸ್ತಾನಲ್ಲ, ಅವನು ಕೊನೆಯವರೆಗೂ ಉಳ್ಕೊಂತಾರೆ. ಇವತ್ತಿಗಿದ್ದಾರೆ ಚಳವಳಿಯಲ್ಲಿ ನೂರ ಇಲ್ಲಿ ಎಲ್ಲ ಅನೇಕರಿದ್ದಾರೆ. ಇವತ್ತು ಗ್ರಾಮ ಗ್ರಾಮ ಘಟಕಗಳು ಏನೇನಾಗಿದೆ ಅನ್ನೋದು ನೀವೇ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಏನೇನು ಅವಸ್ಥೆ ಇದೆ ಅನ್ನೋದು ನೀವೇ ನೋಡ್ಕೊಳ್ಳಿ, ನೀವೇ ವಿಮರ್ಶೆ ಮಾಡ್ಕೊಳ್ಳಿ. ಸುಮ್ಮನೆ ಅವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡೋದು ಬೇಡ. ನಾನು ಕಟ್ಟಿದಂಥ ನನ್ನ ಗ್ರಾಮದ ಚಳವಳಿ ಇವತ್ತು ಏನಿದೆ ಏನಾಗಿದೆ ಅನ್ನೋದನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ದೂರ ಹೋಗೋದು ಬೇಡ. ನಾವು ಅನೇಕ ಕಾರ್ಯಕ್ರಮಗಳನ್ನು ತರ್ತಾ ಇದ್ದಾರೆ. ಒಂದು ದೇಶ ಒಂದು ಚುನಾವಣೆ, ಒಂದು ದೇಶ ಒಂದು ತೆರಿಗೆ, ಒಂದು ದೇಶ ಒಂದು ಪಡಿತರ. ಏನ್ರಿ ಇದೆಲ್ಲ? ಏನ್ ನಡೀತಾ ಇದೆ ದೇಶದಲ್ಲಿ? ಸಂವಿಧಾನ ಹೇಳ್ತಾ ಇದೆ ಅದನ್ನ. ರಾಜ್ಯಕ್ಕೂ ಮತ್ತು ಕೇಂದ್ರಕ್ಕೂ ಇರಬೇಕಾದಂತ ಹಕ್ಕುಗಳನ್ನೆಲ್ಲ ಮೊಟಕುಗೊಳಿಸ್ತಾ ಇದ್ದಾರೆ, ಕೇಂದ್ರೀಕರಣಗೊಳ್ತಾ ಇದೆ, ಸರ್ವಾಧಿಕಾರಿ ಒಳಗಡೆನೆ ಗಟ್ಟಿಗೊಳ್ತಾ ಇದ್ದಾನೆ. ಮೊನ್ನೆ ಏನೋ ಅಚಾನಕ್ ಜನರ ಬೇರೆ ರಾಜಕೀಯ ಪ್ರಜ್ಞೆ ಏನೋ ಗೊತ್ತಿಲ್ಲ, ಬಿಜೆಪಿಗೆ ಪೂರ್ಣ ಬಹುಮತ ಬಂದಿಲ್ಲ. ಒಂದು ವೇಳೆ ಪೂರ್ಣ ಬಹುಮತ ಬಂದಿದ್ರೆ ಪರಿಸ್ಥಿತಿ ಏನಾಗ್ತಾ ಇತ್ತೋ ಗೊತ್ತಾಗ್ತಾ ಇರಲಿಲ್ಲ. ಆದ್ರೂ ಇವತ್ತು ಮಾತಾಡ್ತಾವ್ರೆ ಅವರು. ಮೊನ್ನೆ ಡೆಲ್ಲಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನ ತೆಗೆದಾಕಿದ್ದಾರೆ. ತೆಗೆದಾಕಿದಾರ ಇಲ್ವೋ? ಹಾ, ಏನ್ ಮೋದಿ ಏನ್ ಸ್ಟೇಟ್ಮೆಂಟ್ ಕೊಟ್ಟವನೇ? ಆರ್ ಎಸ್ ಎಸ್ ಏನ್ ಮಾತಾಡಿದ್ಯಾ? ಆರ್ ಎಸ್ ಎಸ್ ಹೇಳ್ತಾ ಇದೆ ಮೀಸಲಾತಿ, ಆರ್ಥಿಕ ಮೀಸಲಾತಿಯನ್ನ ತರಬೇಕು ಅಂತ. ಸಂವಿಧಾನ ಎಲ್ಲೇನಿದೆ ನಿಮ್ಗೆ ಆರ್ಥಿಕ ಮೀಸಲಾತಿ ಕೊಡಿ ಅಂತೇಳಿ? ಏನ್ ಮಣ್ಣ ತಲೆಯಲ್ಲಿದೆ? ಯೋಚನೆ ಮಾಡ್ಬೇಕಲ್ಲ ನಾವು. ಸಂವಿಧಾನದ Article fifteen four A, sixteen four A ಎಲ್ಲೇನಿದೆ? ಸರ್ಕಾರ, ಕೇಂದ್ರ ಸರ್ಕಾರ ಕೇಳಿದ್ಯಾ? ಬಡತನದ ಮೇಲೆ ಮೀಸಲಾತಿ ಕೊಡಿ ಅಂತ ಹೇಳಿದ್ಯಾ? ಸಾಮಾಜಿಕ ಅನ್ಯಾಯಕ್ಕೆ ಯಾರು ನೊಂದಿದ್ದಾರೆ, ಬೆಂದಿದ್ದಾರೆ, ಅಸ್ಪೃಶ್ಯತೆ ಅಪಮಾನವನ್ನು ಅನುಭವಿಸ್ತಾ ಇದ್ದಾರೆ, ಅಂತವರು ಮೀಸಲಾತಿ ಕೊಡಿ ಅಂತ ಹೇಳ್ತಾ ಇರೋದು ಸಂವಿಧಾನ. ಇ ಡಬ್ಲ್ಯೂ ಎಸ್ ಹತ್ತು ಪರ್ಸೆಂಟ್ ಹೆಂಗ್ ಕೊಟ್ಟ ಮೋದಿ ಅವರಿಗೆ?
ಬಡತನ ಇದೆ, ಬಡವರು ಎಲ್ಲದರಲ್ಲೂ ಬಡವರು ಇರ್ಬೋದು, ಆದ್ರೆ ಬಡತನಕ್ಕೂ ಮೀಸಲಾತಿಗೂ ಸಂಬಂಧ ಇಲ್ಲ. ಇದನ್ನ ಕೇಳಬೇಕೋ ಬೇಡವ? ನಾವು ನಾವೇನ್ ಮಾಡ್ತಾ ಇದ್ದೀವಿ? ಹತ್ತು ಪರ್ಸೆಂಟ್ ಮೀಸಲಾತಿ ಅವರು ಮೂರು ನಾಲ್ಕು ಪರ್ಸೆಂಟ್ ಇರೋರು ಹೊಡ್ಕೊಂಡು ತಿಂತವ್ರೆ. ಎಂಬತ್ತು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಇರೋರು ನಾವು ಕೇವಲ ನಲವತ್ತು ನಲವತ್ಮೂರು ಪರ್ಸೆಂಟ್ ಅಲ್ಲಿ ಒದ್ದಾಡ್ತಾ ಇದ್ದೀವಿ ಅಂತ. ಈ ದೇಶದ ಇಪ್ಪತ್ನಾಲ್ಕು ಪರ್ಸೆಂಟ್ ಇರೋಂಥ ಶೆಡ್ಯೂಲ್ ಕಾಸ್ಟ್ಗಳಿಗೆ ಹದಿನೈದು ಪರ್ಸೆಂಟ್ ಕೊಟ್ಟವ್ರೆ. ಸಿ ಇದನ್ನ ನೀವು ತುಂಬಾ ಕಾರ್ಯಕರ್ತರು ನೀವು ಗಂಭೀರವಾಗಿ ಯೋಚನೆ ಮಾಡಿ. ನಾಯಕತ್ವ ವಹಿಸ್ಕೊಳ್ಳೋರು ಯಾರೇ ಆಗಿರಲಿ, ಅವನಿಗೆ ಒಂದು ಒಂದು ದೂರದೃಷ್ಟಿ ಇರಬೇಕು, ಒಂದು ನಾಯಕತ್ವದ ಒಂದು ಅವನು ಭವಿಷ್ಯದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇರ್ಬೇಕು ಅವನಿಗೆ. ಈ ಕೆಲಸ ಆಯ್ತಪ್ಪ, ನೀವೆಲ್ಲ ಯಾಕೆ ಬರ್ಬೇಕಾಗಿತ್ತು ಇಲ್ಲಿ?